Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಏಂಜಲಿಕ್ ಮೆಸೇಜ್. ಓಕೆ, ಮುಂದಿನ ದಿನಗಳಲ್ಲಿ ಯಾವ ಬದಲಾವಣೆ ಬರ್ತಿದೆ ನಿಮ್ಮ ಲೈಫಲ್ಲಿ ಅನ್ನೋದ್ರ ಬಗ್ಗೆ ಏಂಜಲ್ ಕಾರ್ಡ್ಸ್ ಮುಖಾಂತರ ತಿಳಿಯೋಣ. ಇಲ್ಲಿ 5 ಕಾರ್ಡ್ನ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ಅಂದರೆ ಶಫಲ್ ಮಾಡ್ತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಕಾರ್ಡ್ನ ನೀವು ಚೂಸ್ ಮಾಡಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಚೇಂಜಸ್ ಬರುತ್ತೆ ಅಂತ ತಿಳ್ಕೋಬಹುದು. ನಿಮ್ಮ ಏಂಜಲ್ಸ್, ಗಾಡ್, ಗಾಡೆಸಸ್ನ ಪ್ರೇಯರ್ ಮಾಡ್ತಾ ಈ ಒಂದು ರೀಡಿಂಗ್ ನೋಡ್ತಾ ಇರಿ. ನಾನು ಈ ಒಂದು 1 second ಏಕ್. So let us start. ಮುಂದಿನ ದಿನಗಳಲ್ಲಿ ನಿಮ್ಮ ಏಂಜಲ್ಸ್ ನಿಮಗೆ ಏನು ಗೈಡೆನ್ಸ್ ಕೊಡ್ತಿದ್ದಾರೆ ಅಥವಾ ಏನು ಚೇಂಜಸ್ ಬರ್ತಿದೆ ಲೈಫಲ್ಲಿ, ಇದನ್ನು ಸಹ ತುಂಬ ರಿಕ್ವೆಸ್ಟ್ ಬರ್ತಾ ಇರುವಂಥ ವಿಡಿಯೋ, ಏಂಜಲಿಕ್ ಗೈಡೆನ್ಸ್ ಬಗ್ಗೆ ಮಾಡಿ ಅಂತ. Please God, God, angels help me. ಇದು ನಂಬರ್ 1, ಸಾರಿ, ಈ ಕಡೆಯಿಂದ ನಂಬರ್ 1. ಫಸ್ಟು 5 ಕಾರ್ಡ್ ಶಫಲ್ ಮಾಡಿಬಿಡ್ತೀನಿ. ಓಕೆ, ಸೊ ಇದು 1 2 3 4 5. ವಿಡಿಯೋನ ಬೇಕಾದರೆ 2 ನಿಮಿಷ ಪಾಸ್ ಮಾಡ್ಕೊಳ್ಳಿ, ಮೆಡಿಟೇಟ್ ಮಾಡಿ, ಯಾವ ಕಾರ್ಡು ನಿಮಗೆ ಅಟ್ರಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ, ಸೊ that ನಿಮ್ಮ ಏಂಜಲ್ಸ್ ಕಡೆಯಿಂದ ಕರೆಕ್ಟ್ ಮೆಸೇಜಸ್ ಸಿಗಲಿ ಅಂತ. Women holding a heart, romantic ಆಗಿರುವಂಥ 4 4 ಮೆಸೇಜಸ್ ನಿಮ್ಮ ಲವ್ ಲೈಫಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗುವಂಥದ್ದಿದೆ. ಹಾಗೆಯೇ ಇಲ್ಲಿ ನಾನು ರೋಸ್ ಕ್ವಾರ್ಟ್ಸ್ ಟ್ರೀ ಸಹ ಇಟ್ಟಿದ್ದೀನಿ ಇವತ್ತು. Love, love, more love. So ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ನೀವು ಚೂಸ್ ಮಾಡಬಹುದು, ಅಂದರೆ 2 ಕಾರ್ಡ್, ಅದು ಬೇರೆ ಬೇರೆ ಟಾಪಿಕ್ಕಿಗೆ ಚೂಸ್ ಮಾಡ್ಕೋಬಹುದು, ಅಥವಾ ನಿಮಗೊಂದು ನಿಮ್ಮ ಪಾರ್ಟ್ನರ್ ಒಂದು ಅಂತ ಚೂಸ್ ಮಾಡ್ಕೋಬಹುದು. ನೀವು 5ಕ್ಕೆ 5 ಚೂಸ್ ಮಾಡಿಕೊಂಡು 5 ಪ್ರಶ್ನೆ ತಗೊಂಡ್ರೆ ಅದು ತುಂಬ ಕನ್ಫ್ಯೂಷನ್ ಆಗತ್ತೆ. ಹಾಗಾಗಿ ಅವಾಯ್ಡ್ ಮಾಡಿ, ಅಂದರೆ 1 ಆರ್ 2 ಅಷ್ಟೇ ಪಿಕ್ ಮಾಡಿ ವಿತ್ ಡಿಫ್ರೆಂಟ್ ಟಾಪಿಕ್ಸ್. ನೀವು ಸೇಮ್ ಟಾಪಿಕ್ಗೆ 1 5 ಚೂಸ್ ಮಾಡೋದು, 1 6 ಚೂಸ್ ಮಾಡೋದು, ಆ ಥರ ಮಾಡಬೇಡಿ. Okay, let us start. Number 1 ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಏಂಜಲ್ಸ್ ಕಡೆಯಿಂದ ಬರ್ತಾ ಇರುವಂಥ message angel of balance, number 48. ನಿಮ್ಮ ಲೈಫಲ್ಲಿ ಇಂಬ್ಯಾಲೆನ್ಸ್ ಜೊತೆಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಆಗಿದೆ.
ಸೊ ಇದಕ್ಕೆ ಏನು ಮಾಡ್ಬೋದು ಅಂದರೆ, ಮೂನ್ ವಾಟರ್ನ ಚಾರ್ಜ್ ಮಾಡುವಂಥದ್ದು. ಅವ್ರ ಕೈಲಿರೋದು ಮೂನ್ ವಾಟರ್. ಸೊ 23rd ಇದೇ ಮಂತ್, ಮೇ ಮಂತ್ 23rd full ಮೂನಲ್ಲಿ ನಾವು 5 ಟೆಕ್ನಿಕ್ಸ್ನ ಹೇಳ್ಕೊಡ್ತಾ ಇದ್ದೀವಿ. ಇದು ತುಂಬ ಎಕ್ಸ್ಕ್ಲೂಸಿವ್ ಆಗಿರುವಂಥದ್ದು, ನಮ್ಮ ಲೈಫಲ್ಲಿ ಫುಲ್ಫಿಲ್ ಆಗಿರುವಂಥ ವಿಷಯಗಳನ್ನು ಈ ಟೆಕ್ನಿಕ್ಕಿಂದ ಯೂಸ್ ಮಾಡ್ಕೊಂಡಿರೋದು ನಾವು. ಅದು ಪ್ಲಸ್ ಮನಿ ಪ್ಲಸ್ ಲವ್ ಎಲ್ಲ ಸೇರಿ ಈ ಒಂದು ಮೆಡಿಟೇಷನ್ ಹಾಗೆಯೇ ಮೂನ್ ವಾಟರ್ ಪ್ರಿಪೇರ್ ಮಾಡೋದು ಎಲ್ಲದನ್ನು ಈ ಕ್ಲಾಸಲ್ಲಿ ತಗೋತೀವಿ. ಸೊ ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗ್ಬೋದು 23rd full Moon ಮೆಡಿಟೇಷನಲ್ಲಿ. ಸೊ ಈ ಒಂದು ಮೆಸೇಜ್ ಹಾಗೆಯೇ ಇಲ್ಲಿ ಮೂನ್ ಇದೆ, ಮೂನ್ ವಾಟರ್ನ ಅವರು ಚಾರ್ಜ್ ಮಾಡಿ ಇಟ್ಕೊಂಡಿರುವಂಥದ್ದು. ಹಾಗೆಯೇ ನಿಮ್ಮ ಲೈಫಲ್ಲಿ ಕೆಲವೊಂದು ಏರಿಯಾಗಳಲ್ಲಿ ನೀವು ಆ್ಯಕ್ಷನ್ ತಗೊಂಡಿಲ್ಲ, ಬದಲಿಗೆ ಹೆದರ್ಕೊಂಡಿದ್ದೀರಾ, ಯೋಚನೆ ಮಾಡ್ತಿದ್ದೀರಾ, ಇದು ನನಗೆ ಆಗ ಬರುತ್ತಾ ಇಲ್ವಾ, ಇದನ್ನು ನಾನು ಮಾಡಬೇಕಾ ಬೇಡವಾ ಅನ್ನೋಂಥದ್ದನ್ನು ತುಂಬ ಕನ್ಫ್ಯೂಷನ್ ಇದ್ದೀರಾ. ಹಾಗಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ ನಿಮ್ಮ ಲೈಫಲ್ಲಿ. ಬ್ಯಾಲೆನ್ಸ್ ಅಂದರೆ ಹೇಗೆ? Prayer plus hard work, rituals plus belief, ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. Pile number 1. Next pile number 2 ಯಾರು ಚೂಸ್ ಮಾಡಿದ್ರಿ? Wow, the thinking women. Yes, ಆ ಒಂದು ಟೆಕ್ನಿಕಲ್ಲಿ ನಾವು ಜರ್ನಲಿಸಮ್ ಸಹ ಹೇಳ್ಕೊಡ್ತೀವಿ, how to write your manifestation ಅನ್ನೋದನ್ನು. ಹಾಗೆಯೇ ನಾನು ಮುಂದಿನ ದಿನಗಳಲ್ಲೂ ಇದ್ರ ಬಗ್ಗೆ ಕ್ಲಾಸ್ ಮಾಡ್ತೀನಿ, ಬುಕ್ಸ್ ಹೇಗೆ ನೀವು ನಿಮ್ಮ ವಿಶ್ನ ಜರ್ನಲ್ ಮಾಡುವಂಥದ್ದು ಅಂತ. ಈ ಥಿಂಕಿಂಗ್ ವುಮೆನ್ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಮೆನ್ ಆಗಿರಿ ವುಮೆನ್ ಆಗಿರಿ, ನಿಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಬರ್ತಿದೆ. ನೀವು ಎಷ್ಟೋ ವಿಷಯಗಳನ್ನು ಕಲಿತಾ ಇದ್ದೀರಾ, ಜೊತೆಗೆ ನೀವೇನು ಕಲ್ತಿದ್ದೀರೋ ಅದನ್ನು ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ. ಅಥವಾ ನೀವು ಎಡಿಟಿಂಗ್ ಕಲ್ತ್ಕೋಬಹುದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಬಹುದು, ಅಥವಾ ಆರ್ಕಿಟೆಕ್ಚರ್, ಹೋಮ್ ಡೆಕೋರ್, ಅಥವಾ ಕುಕ್ಕಿಂಗ್ ರಿಲೇಟೆಡ್, ಅಥವಾ ಯಾವುದಾದ್ರೂ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಆಗಿರಬಹುದು. ಸಮಥಿಂಗ್ ಡಿಫ್ರೆಂಟ್ ನೀವು ಅದನ್ನು ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ಅದು ಒಂದು ಸ್ವಲ್ಪ ಓಲ್ಡ್ ಏಜಿಂದ ಬಂದಿರೋವಂಥದ್ದು. ಎಕ್ಸಾಂಪಲ್ ಆಗಿ ಹೇಳ್ಬೋದು ಅಂದರೆ ಮಣ್ಣಿನ ಜ್ಯುವೆಲರಿ ಮಾಡುವಂಥದ್ದು, ಅಥವಾ ಮಡಕೆಗೆ ನೀವು ಪೇಂಟ್ ಮಾಡಿ ಮಾರುವಂಥದ್ದು, ಈ ಥರ which is already in olden style, ಆ ಥರದನ್ನು ಯಾವುದೋ ಒಂದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ. ಅಥವಾ ಮಹಾಭಾರತ, ರಾಮಾಯಣ ಈ ಥರದ ಪುಸ್ತಕಗಳನ್ನು ಓದಿ ವಿಷಯಗಳನ್ನು ತಿಳ್ಕೊತಾ ಇದ್ದೀರಾ. ಅಕಸ್ಮಾತ್ ನೀವು ಟೀಚರ್, ಲೆಕ್ಚರರ್ ಈ ಥರ ಏನಾದರೂ ಆಗಿದ್ದರೆ ಮೇಜರ್ ಚೇಂಜಸ್ ಬರುವಂಥದ್ದಿದೆ, ನಿಮ್ಮಿಂದ ತುಂಬ ಲೈಫ್ ಟ್ರಾನ್ಸ್ಫಾರ್ಮ್ ಆಗುವಂಥದ್ದಿದೆ, ಅಥವಾ ನೀವೇ ಹೈಯರ್ ಸ್ಟಡೀಸ್ಗಾಗಿ ಅಬ್ರಾಡ್ ಟ್ರಾವೆಲ್ ಮಾಡುವಂಥದ್ದಿದೆ.
ನಂಬರ್ 3 ಯಾರು ಚೂಸ್ ಮಾಡಿದ್ರಿ? Family, happy family. Again number 4 ಬಂದಿದೆ. ಇಲ್ಲಿ 4 4 4 ತುಂಬ ಇದೆ ನಂಬರು. 444 ಆಲ್ರೆಡಿ ನಾವು 444 ನೋಡಿದ್ದೀವಿ. ಬ್ಯಾಲೆನ್ಸ್ ಅನ್ನುವಂಥದ್ದು ನಿಮ್ಮ ಲೈಫಲ್ಲಿ ಬರ್ತಿದೆ. I already prepared for this ಅಂದರೆ ಏನಂತಾರೆ, ಬ್ಯಾಲೆನ್ಸ್ ಅನ್ನುವಂಥದ್ದನ್ನು ನೀವು ನಿಮ್ಮ ಲೈಫಲ್ಲಿ, because ನೀವು ನಂಬರ್ 3 ಅಂದರೆ ಈ ಕಡೆ 2 ಕಾರ್ಡ್ ಇದೆ, ಈ ಕಡೆ 2 ಕಾರ್ಡ್ ಇದೆ. ಆಲ್ರೆಡಿ ನೀವು ಬ್ಯಾಲೆನ್ಸ್ ಕಾರ್ಡ್ನೇ ಚೂಸ್ ಮಾಡಿಬಿಟ್ಟಿದ್ದೀರಾ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ನೀವು ಒಳ್ಳೆಯ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡುವಂಥದ್ದಿದೆ. ಮೇ ಬಿ ನಿಮ್ಮ ಈ ಅಥವಾ ಡೆಸ್ಟಿನೇಷನ್ ವೆಡ್ಡಿಂಗ್ ಅಂತಾರೆ ಗೊತ್ತಾ, ಆ ಥರ ನಿಮ್ಮ ಮದುವೆ ಮಾಡ್ಕೋಬೇಕು ಅಂತ ಖುಷಿಯಾಗಿ ನೀವು ಅಲ್ಲಿ ಫೋಟೋಶೂಟ್ ಮಾಡಿಸುವಂಥದ್ದು. ಇಲ್ಲಿ ಮಕ್ಕಳಿದ್ದಾರೆ ಆಬ್ವಿಯಸ್ಲಿ, ಬಟ್ ನಾನು ಇಲ್ಲಿ ಎಲ್ಲದರದ್ದು ಎಲ್ಲ ಕ್ಯಾಟಗರಿಯವ್ರದ್ದು ಕವರ್ ಮಾಡಬೇಕಾಗತ್ತೆ. ಫೋಟೋಶೂಟ್ ಮಾಡಿಸುವಂಥದ್ದು ಅಥವಾ ಟ್ರಿಪ್ಗೆ ಹೋಗುವಂಥದ್ದು, ಇದನ್ನು ನೀವು ಫಾಲೋ ಮಾಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಹಾಗೆಯೇ ರೇನ್ಬೋ ಮತ್ತು ಇಲ್ಲಿ ವೈಟ್ ಕ್ಲೋತ್ಸ್ ನನಗಿಲ್ಲಿ ಏನು ಹೇಳುತ್ತೆ ಅಂದರೆ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಸಿಗ್ತಾ ಇದೆ. ಕ್ಲಾರಿಟಿ ಇನ್ the sense, ನನ್ನ ಉಪಯೋಗಿಸ್ಕೊಂಡವ್ರಿಗೆ ನಾನು ಆನ್ಸರ್ ಮಾಡಬೇಕು ಅಥವಾ ನನಗಿಷ್ಟ ಇರೋ ಪಾತ್ನ ನಾನು ಚೂಸ್ ಮಾಡ್ಕೊಬೇಕು, who I am. ಆಮೇಲೆ ಫ್ಯಾಮಿಲಿಗೆ ನಾನು ಏನಾದರೂ ಮಾಡಬೇಕು, ಫ್ಯಾಮಿಲಿಯವ್ರ ಜೊತೆಗೆ ನಾನು ಏನಾದರೂ ಒಳ್ಳೆಯ ಕೆಲಸಗಳು. ಎಕ್ಸಾಂಪಲ್, ಆಲ್ರೆಡಿ ಅಪ್ಪ ಅಮ್ಮ ವ್ಯವಸಾಯ ಮಾಡ್ತಾಯಿದ್ರೆ ನೀವು ವೀಕೆಂಡ್ಸಲ್ಲಿ ಹೋಗಿ ಅಲ್ಲಿ ವ್ಯವಸಾಯ ಮಾಡುವಂಥದ್ದು ಆ ಥರ. ಆಮೇಲೆ ಫ್ಯಾಮಿಲಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋವಾಗ, ಈಗ ಮನೆ ಕಟ್ಟುವಾಗ ಕೆಲವೊಬ್ಬರು ನಾನು ನೋಡಿದ್ದೀನಿ, ಅವ್ರಿಗೆ ಇಷ್ಟ ಬಂದಂಗೆ ಕಟ್ತಾರೆ. ಕೆಲವೊಬ್ಬರು ಫ್ಯಾಮಿಲಿಯವ್ರಿಗೆಲ್ಲ ಫೀಡ್ಬ್ಯಾಕ್ ತೊಗೊಂಡು ಅವ್ರಿಗೆ ಅವರು ರೂಮ್ ಹೆಂಗಿರಬೇಕು, ಅವ್ರ ಸಿಟ್ಔಟ್ ಏರಿಯಾ ಹೆಂಗಿರಬೇಕು, ಇದೆಲ್ಲ ಡಿಸ್ಕಸ್ ಮಾಡಿ, ಅಂದರೆ ವಯಸ್ಸಾದವ್ರಿಗೂ ಮಕ್ಳಿಗೂ ಎಲ್ಲರಿಗೂ ಅದು ಬ್ಯಾಲೆನ್ಸ್ ಆಗೋ ರೀತಿಯಲ್ಲಿ ಮನೆ ಕಟ್ಟೋ ಪ್ಲ್ಯಾನ್ ಇರುತ್ತೆ. ಈ ಥರದ ಆ್ಯಕ್ಷನ್ಸ್ನ ನಿಮ್ಮ ಫ್ಯಾಮಿಲಿಗೆ ತಗೋತಾ ಇದ್ದೀರಾ. ಇನ್ನು ಯಾರ್ಯಾರು ಸಿಂಗಲ್ಸ್ ಇದ್ದೀರಾ, ನಿಮ್ಮ ಲೈಫಲ್ಲಿ ಒಂದು ವ್ಯಕ್ತಿ ಎಂಟರ್ ಆಗ್ತಾ ಇದ್ದಾರೆ. ಇನ್ನು ಯಾರ್ಯಾರು ಹೊಸ ಜಾಬ್ಗೆ ಸೇರ್ಕೋತಾ ಇದ್ದೀರೋ ಅಲ್ಲಿ ನಿಮ್ಗೊಂದು ಹೊಸ ಫ್ಯಾಮಿಲಿ ಸಿಗ್ತಾ ಇದೆ. ಎಗೈನ್ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ರೆ ಹೊಸದಾಗಿ ನೀವೇನಾದರೂ ಫಸ್ಟ್ ಟೈಮ್ ಫಾಲೋ ಮಾಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಮ್ಮ 999 ಫ್ಯಾಮಿಲಿಗೆ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ನಂಬರ್ 4 ಯಾರು ಚೂಸ್ ಮಾಡಿದ್ರಿ? ಇನ್ಡಿಸಿಷನ್. ನಂಬರ್ 8 ಅಲ್ಲಿ ನೋಡಿ, 4 4 4 ಬಂತು, ಸಡನ್ನಾಗಿ 8 ಬಂತು. ಸೊ ಈ 8 ಅನ್ನೋದು ನಾನಿಲ್ಲಿ ಹೇಳ್ದಂಗೆ ನಂಬರ್ 8. ಹಾಗೆಯೇ ಇದು ಇಯರ್, ಟೋಟಲ್ ಇಯರಲ್ಲಿ ನಂಬರ್ 8 ಬರುತ್ತೆ. ನಿಮಗೆ ಕನ್ಫ್ಯೂಷನ್ ಜೊತೆಗೆ ಚೇಂಜ್ ಓವರ್ಸ್ನ ತಂದುಕೊಡುತ್ತೆ ಲೈಫಲ್ಲಿ. ನೀವು ಬಹಳ ಯೋಚನೆ ಮಾಡಿ ಆ ಒಂದು ರೋಡ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ, ಡಿಸಿಷನ್ಸ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಯಾವ ಪಾತು ನಿಮಗೆ ಗ್ರೋತ್ ತಂದುಕೊಡುತ್ತೆ, ಯಾವ ಪಾತಿಂದ ನಿನ್ನ ಲೈಫ್ ಚೇಂಜ್ ಆಗುತ್ತೆ. ಇದು ಲವ್ ಲೈಫ್ ಎಜುಕೇಷನ್ ಆಗಿರಬಹುದು, ಅಥವಾ ಬಿಸ್ನೆಸ್ ಎಜುಕೇಷನ್ ಆಗಿರ್ಬೋದು, ಅಥವಾ ಹೈಯರ್ ಸ್ಟಡೀಸು, ಗೌರ್ಮೆಂಟ್ ಜಾಬ್, ಈ ಥರದ ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು ಅದರಲ್ಲಿ ಕ್ಲಾರಿಟಿ ತಗೊಳ್ಳಿ. ಹಾಗೆಯೇ ಕೆಲವೊಬ್ಬರು ನಿಮ್ಮನ್ನು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಲೈಫಲ್ಲಿ, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ. ಇಲ್ಲ ಅಂದರೆ ನೀವು ಮಿಸ್ಗೈಡ್ ಆದರೆ ಮತ್ತೆ ನಿಮಗೆ ಡೆಸ್ಟಿನಿ ಸಿಗೋದು ತುಂಬ ಕಷ್ಟ ಆಗುತ್ತೆ. ಪ್ಲೀಸ್ ಇದ್ರ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳಿ. Number 5, last but not the least, magician.
And the mirror. Wow. So gold and silver energies, magician card ಬಂದಿದೆ. ಹಾಗೆಯೇ ಅವರ ಕತ್ತಲ್ಲಿ ಒಂದು ಪೆಂಡೆಂಟ್ ಇದೆ. ಸೊ ಯಾರೆಲ್ಲ ನಾನು ಚಾರ್ಜ್ ಮಾಡಿರುವಂಥ ಕ್ರಿಸ್ಟಲ್ ಪೆಂಡೆಂಟ್ನ ಯೂಸ್ ಮಾಡ್ತಾ ಇದ್ದೀರೋ, ನಿಮ್ಮ ಲೈಫಲ್ಲಿ ಇದು ಗೋಲ್ಡ್ ಅಂಡ್ ಸಿಲ್ವರ್ ರೀತಿಯಲ್ಲಿ ಚೇಂಜಸ್ನ ತಗೊಂಡು ಬರ್ತಾ ಇದೆ. ಎಗೇನ್ ಇದು ನೋಡಿ, 5 + 3 ನಂಬರ್ 8 ಬರುತ್ತೆ. ಇದು 8 8 ಆಯಿತು. ಇಲ್ಲಿ 4 4 ಅಥವಾ 8 8 ನಂಬರ್ ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು. ಒಂದು ನೀವು ಚೇಂಜ್ ಮಾಡ್ಕೊಳ್ಳುವಂಥದ್ದು 4 4ಅಲ್ಲಿ. ನಂಬರ್ 8ಅಲ್ಲಿ ಯೂನಿವರ್ಸ್ ನಿಮಗೋಸ್ಕರ ವರ್ಕ್ ಮಾಡ್ತಿರೋವಂಥದ್ದು, ಯೂನಿವರ್ಸ್ ನಿಮ್ಗೆ ಏನು ಕೊಡ್ತಾ ಇದೆ ಅನ್ನುವಂಥದ್ದು, ಯೂನಿವರ್ಸ್ ನಿಮ್ಮ ಲೈಫಲ್ಲಿ ಡೆಸ್ಟಿನಿ ತೋರಿಸುವಂಥದ್ದು, ಯೂನಿವರ್ಸ್ ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ನ ತೊಗೊಂಡು ಬರ್ತಾ ಇರುವಂಥದ್ದು ನಂಬರ್ 5. ನೀವೇನಾದರೂ ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ ಲೈಫಲ್ಲಿ in a positive way. So ಇದು ಏಂಜಲಿಕ್ ಮೆಸೇಜಸ್ ಆಗಿತ್ತು ಬರುವಂಥ ದಿನಗಳಲ್ಲಿ. ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.